ಸಾವಿತ್ರಿ, ಹೋಗಿ ಪಂಡಿತ್ರನ್ ಕರ್ಕೊಂಬರ್ತೀನಿ ನಾನು. ಹೋಗಕ್ಕ, ನಾನು ಆವಾಗಿಂದ ಅದೆಲ್ಲ ಹೇಳ್ತಾ ಇರೋದು, ಹೋಗಕ್ಕ ಬಿರಿನಾ.
ಯಾಕಮ್ಮ, ಯಾಕಮ್ಮ ಸರೋಜಮ್ಮ?
ಮವ, ಆದಿಶಂಕರನ ಕೈ ಏನೋ ಕಚ್ಚಿಬಿಟ್ಟದ್ ಮವ. ಎರಡಲ್ಲೂ ಬಿದ್ದವೆ ಸಣ್ಣಗ, ಹಾವೇನೋ ಕಚ್ತೋ ಏನು ಅಂತ.
ಅಯ್ಯೋ, ಇದೇನಮ್ಮ ಹಿಂಗೆ ಹೇಳ್ತಾ ಇದೀಯಾ?
ಹ್ಞೂ ಮವ, ದಿಗ್ಲಾತೈತೆ. ನಾನು ಹೇಳ್ತೀನಿ ಹೋಗ್ಬೇಡಪ್ಪ ಇಷ್ಟೊತ್ತಿನಾಗ ಎಲ್ಲೂ ಕತ್ಲು ಅಂತ. ನನ್ನ ಮಾತೇ ಕೇಳಲ್ಲ ಮವ. ಪಂಡಿತ್ರನ್ ಕರ್ಕೊಂಬರ್ತೀನಿ ಹೋಗಿ.
ಲೇ, ಯಾಕೆ ಯಾಕೆ ಹೇಳ್ತಾ ಇರೋದು?
ಚಿಕ್ಕನೆ ಪಂಡಿತ್ರನ್ ಕರ್ಕೊಂಬೋಗ.
ಯಾಕ, ಏನಾಯ್ತು?
ಇಲ್ಲ, ಆದಿಶಂಕರನ್ಗೆ ಏನೋ ಕಚ್ಚಿಬಿಟ್ಟೈತೆ, ಹೋಗ ಬಿರಿನಾ.
ಹೋಗಪ್ಪ ಚಿಕ್ಕೋನೆ, ಹೋಗು, ಬಿರಿನ್ ಕರ್ಕೊಂಬೋಗಿ ಪಂಡಿತ್ರನ.
ಒಂದು ದನ ಇಲ್ಲ, ಒಂದು ದಟ್ರ ಇಲ್ಲ, ಒಂದು ಕೆಲಸ ಮಾಡಲ್ಲ, ಮಕ್ಕಳು ನೋಡ್ಕೊಳಕ್ಕೂ ನಿಮ್ಮ ಕರು ಆಗೋಗ್ಲಾ? ಥು, ನಿಮ್ಮ ಮಾಟುಗಳು ದೋಗ.
ಆಮೇಲೆ ಮಾತಾಡೋಣ, ಹೋಗಪ್ಪ, ಓಡು ಓಡು. ಆ ಶಂಕರ, ಏನಾಯ್ತಪ್ಪ?
ಅಣ್ಣ, ತೇಯಿ ನಿಂಬೆಹಣ್ಣು ಬೀಜ ನುಂಗಿತುಲು. ಅದಕ್ಕೆ ಪೊಲೀಸರ ಹತ್ರ ಹೋಗಿ ನಾನು ಬೇರೆ ಔತಿ ಕಮನು ತೊತ್ತಿನ ತೇಯಿಕ ಕೊತ್ತಿನ ನಿಂಬೆಹಣ್ಣು ಬೀಜ ಬಿಟ್ಟದಂತ ನೋಡಕ ಹೋಯಿನ, ಏನು ತೊತ್ತು ಬಿಟ್ಟವನ, ಏನು ತೊತ್ತು ಬಿಟ್ಟು. ನಾನು ಸತ್ತಾದಿನ, ನಂಗೆ ಆಗುತ್ತಿತ್ತದ.
ಅಯ್ಯೋ ಭಗವಂತ, ಹಂಗೆಲ್ಲ ಮಾತಾಡ್ಬಾರ್ದಮ್ಮ, ನಿಂಗೇನು ಕಚ್ಚಿಲ್ಲ. ಏನೋ ಪಂಡಿತರು ಬಂದು ಹೇಳ್ತಾರಿರಮ್ಮ, ಹಂಗೆಲ್ಲ ಮಾತಾಡ್ಬಾರ್ದಮ್ಮ, ನನ್ನ ಕಂದಲ್ಲ ನೀನು. ಅಯ್ಯೋ, ನೀನು ಹಂಗೆ ಮಾತಾಡಿದ್ರೆ ನಾನು ಅಷ್ಟೇನ ನಿಂತಿತ್ತವೇ ಪ್ರಾಣ ಹೋಗ್ಬಿಡ್ತದೆ ನಂಕ.
ಏನೋ ತೊತ್ತು ಬಿಟ್ಟದ ನಂಗ. ನಮ್ಮನ್ನ ನಮ್ಮನ್ನ ಏನೋ ತೊತ್ತು ಬಿಟ್ಟದ, ನನ್ನ ನೋಡ ನನ್ನ ನೋಡ್ತಾ ಇದೆ ನಂಗ.
ನಂಗೇನು ತಿಳಿಯಲ್ಲಮ್ಮ, ಪಂಡಿತರು ಬರ್ತಾರಿರಮ್ಮ, ಇವರು ನೋಡ್ತಾರಿರಮ್ಮ, ಅಳ್ಬಾರ್ದು ನೀನು, ಏನೂ ಆಗಲ್ಲ. ನಾನಿರುವಾಗ ನೀನು ಯಾಕೆ ಹಿಂಗೆಲ್ಲ ಕೆಟ್ಟ ಕೆಟ್ಟಾಗಿ ಯೋಚನೆ ಮಾಡೋದು? ಹಾಂ, ಯಾರು ಹೇಳಿದ್ ನಿಂಗೆ ಹಾವು ಕಚ್ಚದಂತ?
ಚಾಬಿ ತಮ್ಮನು ಹೇಳಿದ ನಂಗ.
ಯಾಕಮ್ಮ ಹಂಗೆಲ್ಲ ಮಾತಾಡೋದು ಸಾವಿತ್ರಮ್ಮ?
ಇಲ್ಲ ಮವ, ಅನ್ಕೊಂಡಿದ್ದಷ್ಟೇ ನಾನು. ಹೋಗತ್ತೆ ಇವ್ರು ವಾಟಿಗಳು ಹೋಗ. ಅವನು ಅಳ್ತಾವನೆ, ಆ ಸರೋಜಿನೂ ಅಳ್ತಾ ಇದ್ಲು. ಅದೇನಾಗದೆ ಅಂತ ಹೇಳಲೆ ಯಾರೋ ಸ್ನೇಹಿ.
ಈ ಅಮ್ಮಂದು ಒಂದು ನೋದನೆ ಅಲ್ಲಪ್ಪ ನಂಗ. ಏನ ಏನ ಏನ?
ಅದಕ್ಕೆ ಕಿವಿ ಹತ್ರ ಬಂದು ಅಂಕಿರ್ಸ್ತಾ ಇದ್ಯಾ?
ಆದಿಗಂತ ಏನೋ ತುತ್ತವೆ ತುತ್ತವೆ, ಅದಕ್ಕೆ ಪನ್ನೀರ್ ಕಕಬರ್ಕ ಓ ನಮ್ಮ ಅಪ್ಪನ.
ಅಯ್ಯೋ ಭಗವಂತ, ಏನ್ ಕಚ್ಚಿತೆ? ಏನ್ ಕಚ್ಚಿರೋದು?
ಏನ?
ದುರಾಂಕಾರಗಳು ಅಂದ್ರೆ ದುರಾಂಕಾರಗಳು. ಮುಂದೆ ಹೋಗ, ಮಕ್ಕಳು ಇರೋ ಒಂದದು ಮಕ್ಕಳನ್ನ ನೋಡ್ಕೊಳಕ್ಕೆ ಇವು ಕೆಲ ಜಾಡ್ಯವ ಇವು ಹೊಟ್ಟಿಗಳು ತೋಗ.
ಅಣ್ಣ, ನಮ್ಮನ್ನ ನಮ್ಮನ್ನ ಯಾಕಾಗಿ ಚಿಂತನ? ಯಾಕಣ್ಣ, ಏನಾಯ್ತಣ್ಣ?
ಏನೋ ಕಾಲು ಕಚ್ಚಿಬಿಟ್ಟದಪ್ಪ, ಎರಡಲ್ಲಿಗೆ ಬಿದ್ದೇವೆ ಸಣ್ಣ ಸಣ್ಣಗ.
ಅದ ಏನ್ ತತ್ತಿರೋದಣ್ಣ?
ಏನೋ ಪಂಡಿತ್ರೆ ಹೇಳ್ಬೇಕಪ್ಪ, ನೋವು ನೋವು ಅಂತ ಅವನೇ.
ನಮ್ಮನ್ನ ನೋವು ನೋವು ಇಡಕತ್ತಳ ನೋವು, ನಮ್ಮನ್ನ ನೋವು.
ನೋವಮ್ಮ ನೋವು ಅಣ್ಣ, ನೋವನ ಅಣ್ಣ, ನೋವನ.
ಅಳ್ಬೇಡ ಸುಮ್ಮನೆ ರಮ್ಮ, ನನ್ನ ಬಂಗಾರ, ನನ್ನ ದೇವರೇ, ಅಳ್ಬೇಡ ಸುಮ್ಮನೆ ರಮ್ಮ. ನಿನ್ನ ನೋವೆಲ್ಲ ನನಗೆ ಕೊಟ್ಬಿಡ್ಲಮ್ಮ ಭಗವಂತನು. ನನ್ನ ಮಗುಕ್ಕೆ ಯಾಕಪ್ಪ ಇಷ್ಟೊಂದು ಕಷ್ಟ ಕೊಟ್ಬಿಡ್ತಾ ಇದೀಯಾ? ಹಾಂ.
ಅದಕ್ಕೆಂತಡ ನೋಡ್ತದ ನಿಂಕ ನೋವು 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 ಎಲ್ಲ ನನ್ನಿಂದಲೇ ಆಗಿತ್ತಂತೆ ಕಾಯೋದು ಪಾಪ. ಅಲಬರ ಕಲ್ಲು ಆಗಿತ್ತಂತೆ ನೀನ ಬರ ನೀನ ನಂಗೂ ಅಳು ಬರ್ತದೆ.
ಅಳ್ಬೇಡ ಸುಮ್ಮನೆ ರಮ್ಮ. ಸ್ನೇಹ, ಪಂಡಿತರು ಬರ್ತಾರೆ, ಔಷಧಿ ಕೊಡ್ತಾರೆ, ಸುಮ್ಮನೆರು.
ಅಣ್ಣ ನೋವು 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 ಅಣ್ಣ ನೋವು.
ಏನಾಗಲ್ಲ ಸುಮ್ಮನೆ ಮಗನೇ, ಏನಾಗಲ್ಲ, ಅಳ್ಬಾರ್ದು. ಪಂಡಿತರು ಬಂದು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ ಅಂತಂದರೆ ಇವಾಗೇ ಹೊರಟ್ಬಿಡೋಣಮ್ಮ. ರುದ್ರಸಿ ಚಪ್ಪನ್ ಕೇಳಿ ಕಳಿಸ್ಬಿಟ್ಟು ನನ್ನ ಮಗುನ ಕಾರಾಗ ಕರ್ಕೊಂಡು ಹೋಗಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತೀನಿ. ಅದೆಷ್ಟನ ದುಡ್ಡು ಖರ್ಚಾಗೋಗ್ಲಿ ಬಿಡು, ನನ್ನ ಮಗುಗೋಸ್ಕರ ನಾನು ಖರ್ಚು ಮಾಡ್ತೀನಿ.
ನೋವಣ್ಣ ಅಣ್ಣ ನೋವು ನೋವು.
ಅಲ್ಲಿ ಬೇಡ ಸುಮ್ಮನೆ ಇರಪ್ಪ ಶಂಕರ, ಪಂಡಿತರು ಬರ್ಲಿ, ಏನು ಹೇಳ್ತಾರೆ ನೋಡೋಣ.
ಏಪ್ಪ ಶುಕುನೆ.
ಬತ್ತಾರಪ್ಪ.
ಅದಿದಂತರು ಅದಿದಂತರು.
ವಾ ಶಾನ್ ಬಗ್ರೆ.
ಪಂಡಿತ್ರೆ, ಅದೇನೋ ಕಚ್ಚೋದೆ ಕಚ್ಚೋದೆ ಅಂತ ಅವ್ರೆ ಮನೆಯಾಗ್ನವರೆಲ್ಲ. ಅದೇನೋ ಹಂಗೆ ನೋಡ್ಬಾರ ಪಂಡಿತ್ರೆ, ನನ್ನ ಕೈ ಕಾಲು ಆಡ್ತಾ ಇಲ್ಲ.
ಬನ್ನಿ ಬನ್ನಿ, ಶುಕ್ವನ್ ಹೇಳಿದ್ನು. ವಾ, ಏನ ಎರಡಲ್ಲಿ ಬಿದ್ದವೆ? ಏನು ಕಚ್ಚಿರೋದು ಪಂಡಿತ್ರೆ? ಆವೇನು ಕಚ್ಚದ? ಇಲ್ಲ ಇಲ್ಲ ಇಲ್ಲ, ಆವೇನಿಲ್ಲ ಅಲ್ಲ, ಇಲ್ಲ ಇಲ್ಲ ಆವಿಲ್ಲ. ಇದೇನೋ ಮಂಡ್ರಗಬ್ಬೆ ಇಲ್ಲ ಸೇಳು, ಎರಡ್ರಾಗ ಒಂದು ಕಚ್ಚೋದಷ್ಟೇ. ಓ, ಹಾವು ಕಚ್ಚಿದಿದ್ರೆ ಹಿಂದಾಗಂಟ ಹಿಂಗಿರೋನೇನೋ ಚಿಕ್ಕೋನೆ, ಸುಳುಕೆತ್ತು ಬಿಟ್ಟಿರೋದು ಮೈ ಕೈ ಎಲ್ಲನೂ. ಓ ಅಷ್ಟೇನ? ಇಲ್ಲ ಇಲ್ಲ, ಏನೋ ಸೇಳು ಇಲ್ಲ ಮಂಡ್ರಗಬ್ಬೆನ, ಎರಡ್ರಾಗ ಒಂದು ಕಚ್ಚದೆ. ಔಷಧಿ ಹಚ್ಚಿದ್ರೆ ಸರೋತದೆ. ಸರೋಜಮ್ಮ, ಅವರಷ್ಟು ಕುಡ್ಗೋಲು ಬಿಸಿ ಬಿಸಿ ಮಾಡಿ ಅದು ಗಾಯದ ಮೇಲೆ ಹಿಂಗೆ ಸೌರಮ್ಮ, ನೋವೆಲ್ಲ ಸತ್ತೋತದೆ. ನಾನು ಒಂಚೂರು ಒಟ್ಕೊಂಚೂರು ಆ ಗಾಯದ ಮೇಲೆ ಹಚ್ಚಕ್ಕೊಂಚೂರು ಔಷಧಿ ಕೊಡ್ತೀನಿ. ಇಲ್ಲ ಇಲ್ಲ, ಆವೇನಿಲ್ಲ. ಹಾವು ಕಚ್ಚಿರೋ ಕಾಲು ಹಿಂಗಿತ್ತದ, ಸೊಳ್ಕುಗ್ಲೆತ್ ಬಿಡ್ತದೆ ಅಷ್ಟೇ ಮೈ ಕೈಯೇ.
ಹ್ಞೂ ಪಂಡಿತ್ರೆ, ಬಂದದೆ ಬರಬಾರ್ದು ನಮ್ಮ ಮನೆಗ. ಒಳಗೆ ಸೇರ್ಕೊಂಬಿಡೋದು, ಒಳ ಮುಂದೆನೆ ಬೇಕಾದ್ದು ಮಾಡ್ಕೊಂಡು ತಿನ್ಕೊಂಡಿರೋದು. ಮಕ್ಕಳು ಎತ್ತೋದ್ವು ಏನು ಮಾಡ್ತಾವೆ ಅನ್ನೋ ಪರಿಜ್ಞಾನಗಳೇ ಇಲ್ಲ. ನಾವೆಲ್ಲ ಹಿಂಗೆ ಸಾಕಿಲ್ಲಪ್ಪ ನಮ್ಮ ಮಕ್ಕಳನ್ನ. ಹ್ಞೂ, ನಾವೆಲ್ಲಕ್ಕೋದ್ರು ಬೆನ್ನು ಕಟ್ಕೊಂಡು ಹೋಗಿರಿ, ತಾಡ್ಕೋದ್ರು ಸೀರೆಗ ಬೆನ್ನು ಕಟ್ಕೊಂಡು ಹೋಗಿರಿ. ಏನು ಬಾಳಗ್ಲು ಬಾಳಗ್ಲು ಬಾಳ್ತಾರೋ ನಮ್ಮ ಮನೆಗಿನ ಸಸಿಗಳು. ಅಬ್ಬಬ್ಬಬ್ಬ, ನಾನೆಲ್ಲೂ ಕಂಡಿಲ್ಲಪ್ಪ.
ಹೌದು, ಅಷ್ಟು ಬಾಯಿ ಮುಚ್ಕೊಂಡಿರು ನೀನು.
ಉಗಿಯಾ ಉಗಿ ಅವ್ರ ಮಕ್ಕ. ಹ್ಞೂ ಉಗಿ, ಸರಿಯಾಗಿ ಉಗಿ, ಮಕ್ಕಳು ನೋಡ್ಕೊಳಕ್ ಬರಲ್ಲ.
ನಾನಂತ ಹೇಳಿದ್ರೆ ಈ ಅಮ್ಮನೊಂದು ಹೇಳ್ತಾಳೆ ಕರ್ಮ. ಶಿಕೋನೆ ಬಾಪ, ಔಷಧಿ ಕೊಡ್ತೀನಿ ಬಾ. ಏನಿಲ್ಲ ಬೇಡ ಆದಿಶಂಕರ, ಏನಿಲ್ಲ, ಅಳ್ಬೇಡ ಸುಮ್ಮನೆರಪ್ಪ, ಅದು ನೋವಿರ್ತದೆ. ಇವಾಗ ನಿಮ್ಮ ಅಮ್ಮನರಷ್ಟು ಚಾಕುನೂ ಎಲ್ಲ ಕುಡ್ಗೋಲು ಬಿಸಿ ಮಾಡಿಬಿಟ್ಟು ನಚ್ಚ ನಚ್ಚಿಗ ಗಾಯದ ಮೇಲೆ ಹಂಗಂದ್ರೆ ನೋವೆಲ್ಲ ಸತ್ತೋತದೆ. ಹ್ಞೂ.
ನೋಟದ ಪೊಲೀಸ್ರು ನೋಟದ.
ನೀನು ಏನಕ್ಕಪ್ಪ ಹೋಗೋದೆ ಕತ್ಲಾಗ? ಹಾಂ.
ಜೈಕ ಬೇದಿ ಮಾತಾಡ್ತೀನಿ ನಾನು.
ನಿಂಬೆಹಣ್ಣು ಬೀಜ ಬಿಡಲ್ಲ ಅಂತ ನೋಡಕ್ ಹೋದ್ನೆ.
ಅಯ್ಯೋ, ಒಳ್ಳೆ ಕತೆ ಆಯ್ತಲ್ಲಪ್ಪ. ಸ್ನೇಹ, ಏನಮ್ಮ ನಿಂದು ಒಳ್ಳೆ ಬೀಜಗಳ ಕತೆ ಆಯ್ತಲ್ಲೇ? ಹಾಂ, ಬೀಜಗಳು ನುಂಗಿದ್ರೆ ಮರ ಆಗಲ್ಲ, ಆಯ್ತಾ? ಹಾಂ, ಇನ್ನೊಂದ್ಸತಿ ಹಿಂಗೆಲ್ಲ ಮಾಡ್ಕೊಡ್ ನೀನು. ನಿನ್ನಿಂದ ನೋಡ್ದೆ ಎಂಥ ಕೆಲಸ ಆಯ್ತು? ನಾವೆಲ್ಲ ಚಿಕ್ಕ ಹುಡುಗರಾಗ ಎಷ್ಟೆಷ್ಟು ನುಂಗಿಲ್ಲ. ನಾನು ನೆನ್ನೆ ಕೂಡ ಜ್ಯೂಸ್ ಕುಡಿಯುವಾಗ 4 ಬೀಜ ನುಂಗಿದ್ದೀನಿ, ನಿಂಬೆಹಣ್ಣು ಬೀಜ. ಹಾಂ, ಏನಾಯ್ತು ಇವಾಗ? ಮರ ಬೆಳತ್ತಾ?
ಮರ ಬೆಳೆಯಲ್ಲ ಪೊಲೀಸರೇ.
ಬೆಳೆಯಲ್ಲಮ್ಮ, ಬೆಳೆಯಲ್ಲ ಮರ. ಅಯ್ಯೋ, ಒಳ್ಳೆ ಹುಡುಗಿ ನೀನು.
ಇವಾಗ ನಮ್ಮ ಆದಿತ್ಯಂತನ್ಕ ಏನಾಯ್ತೆ?
ಏನೂ ಆಗಿಲ್ಲ, ರೋಷ್ಟೊತ್ತು ಸೊರತದೆ ಎಲ್ಲ ನೀನು.
ಆದಿತ್ಯಂತನ ಚೆನ್ನಾಗಿ ಆಯ್ಬೇಕು. ಪಾಪ ಅವನು.
ಏನು ಒಬ್ರನ್ನೊಬ್ರು ಬಿಟ್ಟೇ ಇರಲ್ಲ ಇವರಿಬ್ರು.
ಏನ್ ಪಂಡಿತ್ರೆ, ಇಷ್ಟೊತ್ತು ನಂಗೆ ನಮ್ಮನೆ ಕಡೆ ಬಂದ್ಬಿಟ್ಟಿದ್ದೀರಿ? ಹಾ, ಇನ್ನೇನು ದೂರ ಹೇಳಕ್ ಬಂದಿದ್ದೀರಿ ನನ್ನ ಮೇಲೆ? ನಮ್ಮ ಯಜಮಾನ್ ಕಣಂಕ ಜಗಳ ತಂದಿಕ್ಕಿದ್ರಲ್ಲ, ಇವಾಗ ನೆಮ್ಮದಿನ ನಿಮ್ಕ? ನಾನು ನಿನ್ನ ಏನು ಅನ್ಕೊಂಡಿದ್ನಪ್ಪ, ನೀನು ಸುಮಾರಾಗಿ ಇದೆಯಾ, ಪರವಾಗಿಲ್ಲ. ಪಂಡಿತ್ರೆ, ಆ ಅಮ್ಮನ ಕತೆ ಇರ್ಲಿ, ನೀವು ನಮಗೂ ಕಳಿಸಿ ಕೊಟ್ರಿ ಪಂಡಿತ್ರೆ.
ಚಿಕ್ಕೋನೆ ಬಪ್ಪ.
ಹೋದ್ನು, ಅದೇನು ಹೇಳ್ಬಿಟ್ಟು ಹೋಗೋನು ಅದೇನೋ ನಮ್ಮ ಯಜಮಾನ್ಕ. ಹ್ಞೂ, ಇನ್ನು ಇವರೆಲ್ಲ ಹೋದ್ಮೇಲೆ ಇಟ್ಕೊಂಡು ಹೊಡಿಯೋದು ನನ್ನನ್ನು.
ಹಲೋ.
ವಾ, ಏನಮ್ಮನೆ, ಯಾಕಮ್ಮ?
ಆದಿತ್ಯಂತಡ ಏನತ್ತೆ? ನನ್ನಿಂದಲೇ ನಿಂಗೆ ಹಬ್ಬ ಆಗುತ್ತದೆ. ಇಲ್ಲ ಗುರು, ತೇಳು ಅಂತ ತತ್ತಳದು ತೇಳು. ಹಂಗಂದ್ರೆ ಏನ? ತೇಳು ತೇಳು ಏನು ತೇಳು?
ಹೋಗಮ್ಮ ರಷ್ಟು ಕುಡ್ಗೋಲು ಬಿಸಿ ಮಾಡ್ಕೊಂಡು ಹೋಗಮ್ಮ, ಹೋಗಮ್ಮ ಸರೋಜಮ್ಮ, ಓಡು ಓಡು. ಹಂಗೆಲ್ಲ ಕತ್ಲಾಗ ಓಡಾಡಬಾರ್ದಪ್ಪ, ಯಾಕೆ ಹಿಂಗೆಲ್ಲ ಮಾಡ್ತೀರಾ ನೀವು? ಹಾಂ.
ನನ್ನ ನೋವು ನನ್ನ ಕಡೆ ಇವಳೊಬ್ರು ಹೂ ಆ ಈ ಈ ಅಂತ ಬಾಯಿ ಮುಚ್ಚಂದಿರ ಓ ನೀನ. ಹ್ಞೂ, ನಿಂಗೆ ಹಬ್ಬ ಆಗುತ್ತೆ, ನಾನು ಓಲೆ ಓಲೆ.
ಏನು ಹೇಳಿದ್ನ ಪಂಡಿತ್ನ? ಬಂದಿದ್ನ? ಹಾಂ, ಏನು ಹೇಳ್ಬಿಟ್ಟು ಹೋದ್ನ? ಏನೋ ಹೇಳ್ಬಿಟ್ಟು ಹೋಗಿತ್ತಾನೆ, ಅದಕ್ಕೆ ಮಕ ಹಂಗಿಕೊಂಡು ಕೂತಿದ್ಯಾ?
ಥೋ, ಒಳ್ಳೆ ತಲೆನೋವಾಯ್ತಲ್ಲಮ್ಮ ಸಾವಿತ್ರಮ್ಮ ನಿಮ್ಮ ಅತ್ತೆದು. ಅದು ಯಾಕನ ಕಿವ್ಗೆ ಕೇಳಿಸ್ತೀರ ಅದು? ನಂಗೆ ತಲೆನೋವು.
ಜೋರಾಗಿ ಮಾತಾಡು, ಒಳಗೆ ಗೊಣ್ಗುಟ್ಬೇಡ ನೀನು. ಹ್ಞೂ, ಒಳಗೆ ಗುಣಾಕಾರ ಹಾಕ್ಬೇಡ, ಮಾತಾಡು ಜೋರಾಗಿ.
ಏನು ಏನಿಲ್ಲ ಪೊಲೀಸ್ರು. ಆದಿತ್ಯಂತನ್ಕ ಏನೋ ತತ್ತದಲ್ಲ, ಅದಕ್ಕೆ ಔಷಧಿ ಕೊಡಕ ಹೋರೆ. ಏನು ಏನಿಲ್ಲ.
ಹೇಳಿದಿದ್ರೆ ಅವನ್ಗೆ ಗಾಸರನ್ನ ಬಿಡಿಸ್ತಾ ಇದ್ನಿ. ಹ್ಞೂ, ಬಂದು ಸುಮ್ಮನೆ ಮೂಗೆ ಬಸ್ಸು ನಂಗೆ ಇಲ್ಲಿ ನಿಂತ್ಕೊಂಡು ಹೋಗೋನೆ. ಏನು ಮಾತಾಡ್ತೀರಾ? ಮಾತಾಡಿದಿದ್ರೆ ಆಗ್ತಾ ಇದ್ನಿ ಬಾಯ ಮೇಲೆ ಸರಿಗ.
ಮಾತಾಡಲ್ಲ ಪೊಲೀಸ್ರು.
ಅದೇ ಅದೇ ದಿಗಿಲು ನಾನಂದ್ರೆ.
ಹ್ಞೂ, ಯಮನ್ ಭದ್ರಕಾಳಿ ಅಲ್ಲ, ಅದಕ್ಕೆ ದಿಗ್ಲು ಎಲ್ಲಾರ್ಗು.
ಆದಿತ್ಯಂತಡು ಇಲ್ಲ ನಿನ್ ಕಾಲಿಡಿರಲೇ ಬಾಯಿ ಮುತ್ತಂದುಲೇ.
ಸಾವಿತ್ರಮ್ಮ, ಎತ್ಕೊಂಡೋಗು, ಎತ್ಕೊಂಡೋಗಿ ಆ ಕುಡ್ಗೋಲ ಬಿಸಿ ಬಿಸಿ ಇಕ್ಕೋಗಮ್ಮ, ಹೋಗು. ನಚ್ಚಿಗೆ ನಚ್ಚಿಗೆ ಇರ್ಬೇಕು, ಜಾಸ್ತಿ ಬಿಸಿ ಇಕ್ಬಿಟ್ರೆ ಬಬ್ಬಿಗೆ ಬಂದ್ಬಿಡ್ತವೆ. ಹೋಗಪ್ಪ ಹೋಗು, ಸಾವಿತ್ರಮ್ಮ ತಕ್ಕೋಗು.
ಹ್ಞೂ, ವಾಲ, ನಾನು ನಿನ್ನ ಹತ್ರ ಇರ್ತೀನಿ.
ಅಲ್ಲಮ್ಮ, ಕುಡ್ಗೋಲು ಒಂಚೂರು ಬಿಸಿ ಮಾಡಿ ಗಾಯದ ಮೇಲೆ ಇಕ್ಕಿರೋ ಸೊರತ್ತದ. ಹೋಗಮ್ಮ, ಬಂಗಾರ ಮಗುವಲ್ಲ, ಹೇಳ್ದ ಮತ್ತೆ ಕೇಳ್ಬೇಕು ನೀನು.
ಹ್ಞೂ, ನಾನು ವಾಲ, ನಾನು ನಿನ್ನ ಹತ್ರನೇ ಇರ್ತೀನಿ.
ಕುಡ್ಗೋಲ ಬಿಸಿ ಮಾಡಿಬಿಟ್ಟು ಗಾಯದ ಮೇಲೆ ಸುಮ್ಮನೆ ಹಂಗೆ ಸೋಕ್ಸ್ರೆ ಸಾಕು, ನೋವೆಲ್ಲ ಸತ್ತದ. ಅಷ್ಟೊತ್ಕ ಚಿಕ್ಕವನ ಔಷಧಿ ತತ್ತಾನೆ, ಹಚ್ಬಿಟ್ರೆ ಸರೋತದೆ.
ಆದಿತ್ಯಂತಡು ಅಯ್ಯೋ, ಪಾಚುಲ ಇಲ್ಲ ಇದನ್ ಕಳ್ಳಿಡಿರ ಬೋಗವರಲ್ಲೇ.
ಮುಂದುವರಿಯುವುದು.